Audio Jungle.
Welcome committee.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ, ತಾಲೂಕು ಪಂಚಾಯತ್ ಕಾರ್ಯಾಲಯ ಹುಕ್ಕೇರಿ. ಇಲ್ಲಿ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ, ಮಾನ್ಯ ಶಾಸಕರು, ಹುಕ್ಕೇರಿ ಮತಕ್ಷೇತ್ರ ಇವರ ಘನ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯು ನಡೆಯಿತು.
ಅವರಿಗೂ ಸಹ ಸ್ವಾಗತ ಶ್ರೀ ಬಸವಣ್ಣ.
ಇದೇ ಸಂದರ್ಭದಲ್ಲಿ ಕುಡಿಯುವ ನೀರಿನ ಬಗ್ಗೆ, ಡೆಂಗು ಜ್ವರ, ಬಿತ್ತನೆ ಬೀಜ, ಪಶು ಇಲಾಖೆ ಬಗ್ಗೆ ಅನೇಕ ತಕರಾರು ಸಮಸ್ಯೆಗಳ ಬಗ್ಗೆ, ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಸ್ಯೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸೂಪರ್ವೈಸರ್ ಬಗ್ಗೆ ಸಮಸ್ಯೆ, ಅದಲ್ಲದೆ ಪಿ ಡಬ್ಲ್ಯೂ ಡಿ ಸಮಸ್ಯೆಗಳು, ಹೀಗೆ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದವು.
ನೀರಿನೊಳಗೆ ಅಂತೇಳಿ ಒಂದು ಕೋಡ್ ಕೊಡ್ತಾರೆ ನಿಮಗೆ ಗೊತ್ತಾಗತ್ತೆ. ಆ ಪಿಯನ್ನ ಒಂದು ಚಿಟಿಕೆ ಪೌಡರ್ನ ಹಾಕ್ಬೇಕು.
ಅದೇ ರೀತಿ ಶಾಸಕರು ಅವರಿಗೆ ಈಗಾಗಲೇ ಈ ಬಗ್ಗೆ ವರದಿ ನೀಡಲು ಸೂಚನೆ ಮಾಡಿದರು.
ಹಂತದೊಳಗೆ ಏನಾದ್ರೂ ಕಂಟಾಮಿನೇಟೆಡ್, ಕುಡಿಯಲು ಯೋಗ್ಯವಿಲ್ಲ ಅಂತ ಕಂಡು ಬಂದ್ರ ಆ ನೀರನ್ನ ಗೋಕಾಕ್ ಪ್ರಯೋಗಾಲಯಕ್ಕೆ ತಂದು ಕೊಡ್ಬೇಕಾಗತ್ತೆ. ಮೂಡಲಗಿ, ಗೋಕಾಕ್ ಮತ್ತು ಹುಕ್ಕೇರಿ ತಾಲೂಕಿನ ನೀರನ್ನ ಪರೀಕ್ಷೆ ಮಾಡಲಾಗುತ್ತೆ, ಅಂದ್ರೆ ಕ್ರಾಸ್ ಚೆಕ್ ಮಾಡಲಾಗುತ್ತೆ.
ಜಿಲ್ಲಾ ಕೆಡಿಪಿ ಸದಸ್ಯರಾದ ಬಸವರಾಜ್ ಕೋಳಿ ಇವರು ಅನೇಕ ಪ್ರಶ್ನೆಗಳು ಮಾಡಿದಾಗ ಕೆಲವು ಅಧಿಕಾರಿಗಳಿಗೆ ಉತ್ತರ ನೀಡಲು ಉತ್ತರ ಇರಲಿಲ್ಲ.
ನಾವು ಟೆಸ್ಟ್ ಮಾಡ್ತೀವಿ. ನಿಮ್ಮ ಹಂತದೊಳಗೂ ನೀವು ಮಾಡ್ಬೇಕಂತ, ವಾಟರ್ ಪಂಪ್ಗಳು ಮಾಡ್ಬೇಕಂತ ಸೂಚನೆ ಕೊಟ್ಟಿರ್ತೀವಿ.
ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಮಾಡಿದಂಥ ಎಸ್ ಸಿ ಎಸ್ ಟಿ ಭಾಗದಲ್ಲಿ ಸಿ ಸಿ ರಸ್ತೆಗಳ ಬಗ್ಗೆ ಅನುದಾನ ಬಳಕೆ ಆಗಿರುತ್ತದೆ, ಆದರೆ ರಸ್ತೆ ಮಾಡಿದ ಬಗ್ಗೆ ವಿವರಣೆ ನೀಡಲಿಲ್ಲ.
ಇದನ್ನ ಬಳಸಿಕೊಂಡು ಒಂಬತ್ತು ರೀತಿಯ ಪ್ಯಾರಾಮೀಟರ್ಗಳನ್ನ ಯಾವ್ದಾದ್ರು ಕುಡಿಯಲು ಯೋಗ್ಯತೆ ಇಲ್ಲ ಅಂತ ಕಂಡು ಬಂದ್ರ ಅದನ್ನ ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಇದರಿಂದ ಎಲ್ಲರಿಗೆ ಆಶ್ಚರ್ಯವಾಯಿತು.
ಅವರು ಆಲ್ಟರ್ನೇಟ್ ಸೋರ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ.
ಅಧಿಕಾರಿಗಳು ಉತ್ತರ ನೀಡಬೇಕು ಎಂದು ಕೋಳಿ ಅಣ್ಣ ಇವರು ಧರಣಿ ಹಿಡಿದು ಬೇಡಿಕೆ ಮಾಡಿದರೂ ಕೂಡ ಉತ್ತರ ನೀಡಲಿಲ್ಲ.
ಆರ್ ಫೋರ್ ದ್ರಾವಣ ಅಂತ ಐತಿ. ಆರ್ ಫೋರ್ ಆರ್ ಫೋರ್ ದ್ರಾವಣದಿಂದ ಹನಿ ಹನಿಯಾಗಿ ಹಾಕ್ತಾ ಹೋಗ್ಬೇಕು. ಎಲ್ಲಿವರೆಗೆ ಹಾಕ್ಬೇಕಂದ್ರ ಇದು ಪಿಂಕ್ ಕಲರ್ ಬಂದು.
ಅನೇಕ ವಿಷಯಗಳು ಯಶಸ್ವಿಯಾಗಿ ಜರುಗಿದವು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಪ್ರವೀಣ್ ಬಿ ಕಟ್ಟಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಹುಕ್ಕೇರಿ, ನವೀನ್ ಶಿಂತ್ರೆ, ಮಾನ್ಯ ಆಡಳಿತಾಧಿಕಾರಿಗಳು, ತಾಲೂಕು ಪಂಚಾಯತ್ ಹುಕ್ಕೇರಿ ಮತ್ತು ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿ, ಶ್ರೀಮತಿ ಮಂಜುಳಾ ನಾಯಕ್, ಮಾನ್ಯ ತಹಶೀಲ್ದಾರರು ಮತ್ತು ದಂಡಾಧಿಕಾರಿಗಳು ಹುಕ್ಕೇರಿ, ಬಸವರಾಜ್ ಕೋಳಿ, ನಾಮನಿರ್ದೇಶನ ಸದಸ್ಯರು, ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಸಮಿತಿ ಕೆಡಿಪಿ ಬೆಳಗಾವಿ, ಗುಲಾಬ್ ಮೆಹಬೂಬ್ ತಹಶೀಲ್ದಾರ್, ನಾಮನಿರ್ದೇಶನ ಸದಸ್ಯರು, ತಾಲೂಕಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಸಮಿತಿ ಕೆಡಿಪಿ ಹುಕ್ಕೇರಿ, ಸಿದ್ದರಾಮ ಕಲ್ಲಪ್ಪ ಖೋತ್, ನಾಮನಿರ್ದೇಶನ ಸದಸ್ಯರು, ತಾಲೂಕಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಸಮಿತಿ ಕೆಡಿಪಿ ಹುಕ್ಕೇರಿ, ಕಲ್ಲಪ್ಪ ಸಿದ್ದಪ್ಪ ಆ, ಕಟ್ಟಿ, ನಾಮನಿರ್ದೇಶನ ಸದಸ್ಯರು, ತಾಲೂಕಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಸಮಿತಿ ಕೆಡಿಪಿ ಹುಕ್ಕೇರಿ.
ಸ- ಸದಸ್ಯರಿಗೂ ಸ್ವಾಗತ ಬಯಸುತ್ತಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೂ ಸ್ವಾಗತ ಬಯಸುತ್ತಾ ಆ, ಸ್ವಾಗತ ಬಯಸುತ್ತಾ ಈ ಸಭೆಯನ್ನ ಆ, ಮಾನ್ಯರ ಅಧ್ಯಕ್ಷತೆಯಲ್ಲಿ ನಾವು ಪ್ರಾರಂಭಿಸಿಕೊಳ್ತಾ ಇದ್ದೇವೆ. ಈಗಾಗಲೇ ನಾವು ಸಾಕಷ್ಟು ಬಾರಿ, ಎರಡು ಮೂರು ಸಾರಿ ನಾವು ಚುನಾವಣೆ ಮುಗಿದ ಆ, ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಭೆಗಳನ್ನ ನಾವು ಮಾಡಿ, ಈಗಾಗಲೇ ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಪ್ರಾರಂಭವಾಗಿದೆ. ಮಳೆ ಜಾಸ್ತಿ ಬರುವಂತ ಒಂದು ಈಗಾಗಲೇ ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನೀರನ್ನ ಈ, ಮ- ಈ ಮಳೆಗಾಲದಲ್ಲಿ ಕಾಯಿಸಿ ಆರಿಸಿ ಕುಡಿಬೇಕಂತ ಈಗಾಗಲೇ ಸರ್ಕಾರದಿಂದ ಸೂಚನೆ ಬಂದಿರೋ ಪ್ರಕಾರ ತಮಗೆಲ್ಲ ನಾವು
ಅದಲ್ಲದೆ ತಾಲೂಕಾ ಅನುಷ್ಠಾನ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತಿತರರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hukkeri.
ರೀತಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಹಸೀಲ್ದಾರ್ ಮೇಡಮ್ ಅವರಿಗೂ ಅವರಿಗೂ ಸಹ.
ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ.
ಒಳಗೆ ಊರೆಲ್ಲ
ನಾ ಅದನ್ನ ನಿಮಗೆ ಪ್ರಾಬ್ಲಮ್ ಕೇಳಿಲ್ಲ ಸರ್, ಯಾಕೆ ಚಾಲೂ ಆಗಿಲ್ಲ ಏನಂತಿಲ್ಲ, ಏನ್ ನಿಮ್ಮ ಸಮಸ್ಯೆ?
ಫೇಸ್ ಟು ಒಳಗೆ ಓ ಎಸ್ ಟಿ ಬಂದಾವ್ರಿ. ಓ ಎಸ್ ಟಿ ಕಂಪ್ಲೀಟ್ ಆದ ಕಂಪ್ಲೀಟ್ ಅಂದ್ರೆ ಡ್ಯಾಮ್ ನೀರು.
ಹಾ.
ಡ್ಯಾಮ್ ನೀರು ಡೈಲಿ ಕೊಟ್ಟಿರ್ತಿದ್ದಾರೆ.
ಇಪ್ಪತ್ತು ದಿವಸ ಇಲ್ಲ ಸಾಹೇಬ್ರ, ಸಾಹೇಬ್ರ ಪ್ಲೀಸ್, ನನ್ನ ಕಡೆ ನಿಮ್ ರೆಕಾರ್ಡ್ ನಿಮ್ಮ ನೀವು ರಿಪೇರಿ ಮಾಡೋ ವಾರದಾಗ ಮೂರು ಸಲ ರಿಪೇರಿ ಅಂತ ಹೇಳ್ತಾರೆ ಸರ್ ನೀವು. ಹದಿನೈದು ದಿವಸ ಆದ್ರೆ ಸರ್
ಸರ್, ಒಂದು ನಿಮಿಷ ಸರ್, ಮೊನ್ನೆ ಒಂದು ಪೈಪ್
ಟಿಲ್ ಡೇಟ್ ನಾನು ಇದ್ದಾರೆ ಸರ್, ಟಿಲ್ ಡೇಟ್ ಅದ ನಿಮಗೆ.
ಈಗ
ಇಪ್ಪತ್ತು ದಿವಸ ಇಪ್ಪತ್ತು ದಿವಸ ಆದ್ರೆ ನಿಮ್ ನೀರು ಬರೋಲ್ಲ ಅಂದ್ರೆ ತಗೊಂಡ್ ನೀರು ಮಾಡೋದ್ರಿ ವಾಟರ್
ಬಸವಣ್ಣ, ಆ ಪೈಪ್ ಲೈನ್
ಸರ್ ನೀವ್ ಏನ್ ಹೇಳ್ರಿ, ಸಾಹೇಬ್ರಲ್ಲಿ ಅಧ್ಯಕ್ಷ ಸಾಹೇಬ್ರಲ್ಲಿ ಇದಾರ ಅವ್ರು, ಅವ್ರಿಗೆ ಏನ್ ಹೇಳ್ರಿ, ಅದು ಹೊಸಾದ್ ಮಾಡಕ್ ಒಂದು ಪ್ರಪೋಸಲ್ ತಯಾರು ಮಾಡಿ.
ಸರ್, ಹೊಸಾದ ಅಪ್ರೂವ್ ಆಗಿ ಟೆಂಡರ್.
ಎಷ್ಟ್ ಅಂಗನವಾಡಿ ಟೀಚರ್ ಇದಕ್ಕೆ ಇದಕ್ಕೆ ವಿಸಿಟ್ ಮಾಡಿದಾರೆ ಸರ್? ಎಷ್ಟು ಅಂಗನವಾಡಿಗಳು ವಿಸಿಟ್ ಮಾಡಿದ್ರಿ? ತಿಂಗಳ ಎಷ್ಟು ವಿಸಿಟ್ ಮಾಡಿದ್ರಿ ಸರ್?
ತಿಂಗಳ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಂಗನವಾಡಿ
ರಿಪೋರ್ಟ್ ಐತ್ರಿ? ಆ ರಿಪೋರ್ಟ್ ತರ ಅಧ್ಯಕ್ಷ ಕೊಡ್ರಿ, ನಮಗೂ ಕೊಡ್ರಿ ಒಂದು ಕಾಪಿ.
ಅಲ್ರಿ, ಬರಂಗಿಲ್ಲ ನಾವು.
ಅಲ್ಲಿ ಆಗ್ಬೇಕಲ್ಲ ಸರ್, ಎಕ್ಟಿವ್ ಬೇಕಲ್ಲ ಸರ್. ಊರಾಗ ಟೀಚರ್ ಒಳಗೆ ಇರೋದಿಲ್ಲ ಸರ್. ಯಾವಾಗ ನೋಡ್ಲಾಗ ಮೀಟಿಂಗ್ ಹೇಳ್ತಾರೆ ಸರ್. ನಾವೇನ್ ಕೇಳೋಣ ಹೇಳಿ ಸರ್. ಪಂಚಾಯತಿ ಮೆಂಬರ್ ಅವ್ರು
ಅದು ಬೇರೆ ಬೇರೆ ಇಲಾಖೆ ಕೆಲಸಗಳು ತರಬೇತಿ ಇರ್ತೈತ್ರಿ.
ಅವ್ರಿಗೇನ್ ಅವ್ರಿಗೇನ್ ಸಂಬಂಧಪಟ್ಟ
ಆಮೇಲೆ ಕಲ್ಯಾಣ ಸಂಸ್ಥೆ ತರಬೇತಿ.
ಅವ್ರ ಅವ್ರ ಸ್ಟಾಫ್ ಬೇರೆ ಇರ್ಲಿ ಸರ್, ಅವ್ರ ಸ್ಟಾಫ್ ಬೇರೆ.
ಅಂಗನವಾಡಿ ಎಲ್ಲ ಪ್ರತಿಯೊಂದು ಫೀಲ್ಡ್ ಲೆವೆಲ್ ಅಂಗನವಾಡಿ ಕಾರ್ಯಕರ್ತರ
ಆಶಾ ಕಾರ್ಯಕರ್ತರು ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ, ಒಂದ್ ಮಿನಿಟ್ ಕೇಳಿ, ಸುಳ್ಳು ಹೇಳ್ಬಾರ್ದು. ಆಶಾ ಕಾರ್ಯಕರ್ತರು ಏನ್ ಕೆಲಸ ಮಾಡ್ತಾರಲ್ಲ, ನಿಮ್ ಕಾರ್ಯಕರ್ತರು ಯಾರು ಕೆಲಸ ಮಾಡಲ್ಲ. ತಲೆ ಇಟ್ಕೋರಿ ಮೊದಲು.
ಬಟ್ ತರಬೇತಿ ಇರತ್ತಾವ ಸರ್ ಪಿ ಎಸ್ ಸಿ ಒಳಗೆ.
ಒಂದ್ರೆ ಗೈಡ್ಲೈನ್ಸ್ ಕೊಡ್ರಿ ಸರ್ ನೀವು. ಯಾವ ದಿವಸ ತರಬೇತಿ ಐತಿ ಒಂದು ಗೈಡ್ಲೈನ್ಸ್ ಕೊಡ್ರಿ.
ಹಂಗ ಯಾರೇ ಅನಧಿಕೃತ
ಮಾಡಿದ್ರಲ್ರಿ, ಎಲ್ಲಾರು ಹೇಳ್ದಾರ ಸರ್. ಎಷ್ಟು ಮಂದಿ ಓಟು ವಾಟ್ಸಪ್ ಬಿಡ್ಲಿ, ಫೋಟೋ ಬಿಡ್ಲಿ ಹೇಳಿ ನಿಮ್ಗೆ. ಎಷ್ಟು ಮಂದಿ ಬಿಡ್ಲಿ ಹೇಳಿ, ಯಾವ್ಯಾವ ಸ್ಟಾಫ್ ನಿಲ್ತಾರ ಅದನ್ನೆಲ್ಲ ಬಿಡ್ಲಿ ಹೇಳಿ ಸರ್ ನಿಮ್ಗೆ. ಯಾವಾಗ ಕೇಳಿದ್ರೆ ಮೀಟಿಂಗ್ ಹೇಳ್ತಾರೆ ಸರ್. ಮೀಟಿಂಗ್ ಎಷ್ಟು ಕರಿತೀರಿ ಅದನ್ನ ಹೇಳಿ ನೀವು.
ಆಯ್ತು, ಸಾಹೇಬ್ರ ಲೆಟರ್ ತಗೊಂಡ್ ಮತ್ತೆ ಇನ್ನೊಂದ್ ಸಾರಿ ರಿಮೈಂಡ್ ಲೆಟರ್ ಕಳ್ಸೋಣ. ಈಗ ಅದ ಮೂರ ಈಗ
ಇವ್ರು ಮಾಡ್ತವ್ರ ಅದಾರ.
ನರೇಗಾದಾಗ ಸರ್ ಸಿಟಿ ಕೂಡ ಪ್ರೊವಿಷನ್ ಐತಲ್ರಿ ಸರ್?
ಕೊಡ್ತವ್ರ.
ಇಲ್ಲ ಸರ್.
ಬಾಯ್ ಕೊಡ್ರಿ ಮೇಡಮ್ ಕಡೆ, ಬಾಯ್ ಕೊಡ್ರಿ ಸರ್.
ಸರ್, ನೀವು ಸ್ಟ್ರಿಕ್ಟ್
ಮೇಡಮ್ ಏನ್ ಹೇಳ್ರಿ?
ಹೇಳ್ತೇನೆ ನಾವು.
ಡೆಪ್ಟೇಷನ್ ಏನಿದೆ ಸರ್, ಅದು ನಮ್ಮ ತರ ಎಚ್ ಡಬ್ಲ್ಯೂ ಸೆಕ್ಷನ್ ಐತಿ. ಅದನ್ನ ನೋಡ್ಕೊಳ್ಳೋರು ಆರ್ ಸಿ ಎಚ್.
ಆರ್ ಫೋರ್ ದ್ರಾವಣ ಅಂತ ಐತ್ರಿ. ಆರ್ ಫೋರ್ ಆರ್ ಫೋರ್ ದ್ರಾವಣದಿಂದ ಹನಿ ಹನಿಯಾಗಿ ಹಾಕ್ತಾ ಹೋಗ್ಬೇಕ್ರಿ. ಎಲ್ಲಿವರೆಗೆ ಹಾಕ್ಬೇಕಂದ್ರ ಇದು ಪಿಂಕ್ ಕಲರ್ ಬಂದು
ಅವ್ನು ಕರೆದ ಸ್ಟ್ರಿಕ್ಟ್ ವಾರ್ನಿಂಗ್ ಮಾಡಿ ವಾಟರ್ ಮ್ಯಾನ್ ಟ್ರೈನಿಂಗ್ ಅಂತ ಕೊಡಬೇಕು. Because C, ಅದ್ರ ಕಂಡೀಷನ್, ಪೈಪ್ ಲೈನ್ ಕಂಡೀಷನ್ ಗೊತ್ತೈತಿ, ಹಳೇದೈತಿ, ಹೊಸ ಆಗುತ್ತಕ್ಕೆ ಮೇಂಟೈನ್ ಮಾಡ್ಬೇಡ್ರಿ.
ಅದ್ರ ಸಲುವಾಗಿ ಹೇಳತ್ತೀವಿ.
ಅಲ್ಲ, ನೀವು ಪ್ರಾಪರ್ ಟ್ರೈನಿಂಗ್ ಕೊಟ್ಟು ಯಾಕಂದ್ರೆ ಪ್ರತಿಯೊಂದು ಹಳ್ಳಿ ನೀರು ಮುಟ್ಟು ಜವಾಬ್ದಾರಿ ತಮ್ಮದೈತಿ.
ಈ ವಾರ ಒಂದು ಟ್ರೈನಿಂಗ್ ಮಾಡ್ತೀವಿ.
ಹ್ಮ್ ಈ ವಾರ ಮಾಡಿಸಿ ಕಂಡಕ್ಟ್ ಮಾಡಿ ನಂಗೆ ರಿಪೋರ್ಟ್.
ಎಸ್ ಸರ್. Yes sir.
ಮತ್ತೊಂದ್ರಿ.
ಆಮೇಲೆ ಬಟ್ಟೆ ಏನಂದ್ರೆ ನಮ್ಗೆ ಎರಡು ಹಂತದ, ಒಂದನೇ ಜೊತೆ ಎರಡನೇ ಜೊತೆ ಬಟ್ಟೆ ಬರ್ಬೇಕಾಗಿತ್ತು. ಸೊ ಅದರಲ್ಲಿ ಒಂದನೇ ಹಂತದ ಬಟ್ಟೆ ಮೊನ್ನೆ ಶನಿವಾರ ದಿವಸ ಬಂದಿದೆ ಸರ್. ಸೊ ಈ ವೀಕ್ದಲ್ಲಿ ಅದನ್ನು ಕೂಡ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಲಗು ಲಗು ಮಾಡಿ ಮೇಡಮ್.
ಮಾಡ್ತೀವಿ, ಮೊನ್ನೆ ಶನಿವಾರ ಬಂತು.
ಸರ್, ಅಲ್ಲಿ ಹಾಕೊಂಡು ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಅದು ನೋಡಿ ಸರ್, ಅದು
ಅದು ಅಂದ್ರೆ ಅಲ್ಲಿ ಪಟ್ಟಿಯಾಗಿ ಬಿಡ್ತಾವ ಸರ್. ಹತ್ತು ಪಟ್ಟಿಗೆ ಅವ್ರು ಹಾಡ್ಕೊತಿರ್ತಾರೆ.
ಅದು ಸ್ವಲ್ಪ ಚೆಕ್ ಮಾಡಿ ಅಲ್ಲಿ ಯಾವ್ಯಾವ
ಎಸ್,
ನೆಕ್ಸ್ಟ್ ಡೇ ಆದ್ರೆ ಅವ್ರು ಮತ್ತೆ ಹೋಗಿಬಿಟ್ರು.
ಪ್ರಪೋಸಲ್ ಎಲ್ಲ ತಮ್ಮ ಥ್ರೂ ಕಳ್ಸಿದ್ವಿ ಸರ್. ಅದು ಅಪ್ರೂವ್ ಬಂದ ತಕ್ಷಣ ನಾವು ಮಾಡ್ತೀವಿ sir. S S T P road Sankeshwar ಅಂತ ರೋಡ್ ಅಪ್ರೂವ್ ಆಗಿದೆ ಸರ್. ಟೆಂಡರ್ ಸ್ಟೇಜ್ ಅಲ್ಲಿ ಇದೆ ಸರ್. ಅದು ಬಂದ ತಕ್ಷಣ.
ಕೆಡಿಪಿ ಮೀಟಿಂಗ್ನಲ್ಲಿ ಬಿಂದಾಸ್ ನಿದ್ದೆ ಮಾಡುತ್ತಿರುವ ಕೆಎಸ್ಆರ್ಟಿಸಿ ಅಧಿಕಾರಿ ನೋಡಿ ಈ ದೃಶ್ಯ.
ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಪ್ರಾರಂಭವಾಗಿದೆ. ಮಳೆ ಜಾಸ್ತಿ ಬೀಳುವಂತ ಒಂದು ಈಗಾಗಲೇ ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನೀರನ್ನ ಈ, ಮ- ಈ ಮಳೆಗಾಲದಲ್ಲಿ ಆ, ಕಾಯಿಸಿ ಆರಿಸಿ ಕುಡಿಬೇಕಂತ ಈಗಾಗಲೇ ಆ, ಸರ್ಕಾರದಿಂದ ಸೂಚನೆ ಬಂದಿರೋ ಪ್ರಕಾರ ತಮಗೆಲ್ಲ ನಾವು ಸೂಚನೆ ನೀಡಿದ್ದೀವಿ. ಹೇಳ್ರಿ, ಎಲ್ಲಾ ಅಂಗನವಾಡಿಗಳಿಗೆ ಕೊಡಕ್ಕೆ.
ಶಾಲೆಗಳ ಯಾವ ಛತ್ಗಳು ಹಾರ್ಯಾವು ಅವನ್ನೆಲ್ಲ ರಿಪೇರ್ ಮಾಡಕ್ಕೆ ಈಗಾಗಲೇ ಆದೇಶವನ್ನು ಮಾಡಿದ್ದೀವಿ. ಮತ್ತೆ ಹುಡುಗರಿಗೆ ಏನು ತ್ರಾಸ ಆಗ್ಬಾರ್ದಂಗೆ ಮತ್ತೆ ಹ್ಯಾಂಡ್ ಈ ಸರ್ತಿ ಅದನ್ನೊಂದು ಹೇಳಿದೀನಿ, ಎಲ್ಲ ಹೆಡ್ ಮಾಸ್ಟರ್ಗೆ ಕಟ್ಟಡಗಳು ಹ್ಯಾಂಡ್ ವರ್ಕ್ ತಗೋತ್ ಮುಂದೆ ಪ್ರಾಪರ್ ಚೆಕ್ ಮಾಡಿ ತಗೋರಂತ ಇಷ್ಟೇ ಹೇಳ್ತೇನೆ. ಯಾಕಂದ್ರೆ ಮಾಡಿ ಮಾಡಿ ಈಗ ಒಂದು ವರ್ಷದಾಗ ಮಾಡಿದ್ದು ಹಾರ್ಯಾವು. ಸೊ ಅದ್ರ ಸಲುವಾಗಿ ಈಗಾಗಲೇ ಡೈರೆಕ್ಷನ್ ಇ ಒ ಸರ್ ಕೊಡ್ತಾರು ಎಲ್ಲ ಶಾಲೆಗಳಿಗೆ ಅಂತ ಹೇಳಿ ಒಳ್ಳೆ ರೀತಿಯಿಂದ ಇವತ್ತು ಕೆ ಡಿ ಪಿ ಮೀಟಿಂಗ್ ನಾವು ಮಾಡಿದ್ವಿ. ಎಲ್ಲ ಡಿಪಾರ್ಟ್ಮೆಂಟ್ಗಳ ಒಳ್ಳೆ ಚರ್ಚೆ ಆಯಿತು. I am quite satisfied with all the departments in my taluk ಅಂತ ಹೇಳ್ತೀನಿ.